ನೀ ಬ್ಯೂಟಿ ಪಾರ್ಲರ್ ಒಳಗೆ ಆಗ್ತೀಯ, ಹೋಗಲ್ಲಿ ಚಪ್ಲಿ ಹಾಕೋ ಬ್ಯೂಟಿ ಪಾರ್ಲರ್ ಒಳಗೆ. Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕುಟುಂಬದವರ ಮನೆಯಲ್ಲಿ ನಾಗದೇವರ ಪೂಜೆ ಇದೆ, ಹಾಗಾಗಿ ನಾವು ಹೊರಟಿದ್ದೀವಿ. ಎಲ್ಲರೂ ಮಾಯಿ, ಚಿಕ್ಕಮ್ಮ, ಅಮ್ಮ, ಪ್ರಾಗ್ಯ, ಮಮ್ಮ ಎಲ್ಲರೂ ಸಹ ಹೋಗುದು. ನಾವಿಲ್ಲಿಂದ ಪೇಟೆಗೆ ಹೋಗಿ ಮಾಯಿ ಮನೆಗೆ ಹೋಗಿ ಅಲ್ಲಿಂದ ಅವ್ರ ಜೊತೆಯಲ್ಲಿ ಹೋಗುದು. ಇವಾಗ ನಾವೆಲ್ಲ ರೆಡಿಯಾಗಿದ್ದೀವಿ. ಪ್ರಾಗ್ಯ ಕೂಡ ರೆಡಿಯಾಗಿದ್ದಾಳೆ. ಏನು ನೋಡುವ ಹೊರಗಡೆ ಏನು ಮಾಡ್ತಿದ್ದಾರೆ ಅಂತ. ಹೇರ್ ಸ್ಟೈಲ್ ಅಜ್ಜಿ ಮಾಡಿದ ಹೇರ್ ಸ್ಟೈಲ್ ನೋಡುವ. ಈ ಕಡೆ ತಿರುಗಿ ಮೇಡಮ್, ಮಿಡ್ಕಕ್ಕೇನು ಕಮ್ಮಿ ಇಲ್ಲ. ನೀ ಬ್ಯೂಟಿ ಪಾರ್ಲರ್ ಒಳಗೆ ಆಗ್ತೀಯ, ಹೋಗಲ್ಲಿ ಚಪ್ಲಿ ಹಾಕೋ ಬ್ಯೂಟಿ ಪಾರ್ಲರ್ ಒಳಗೆ. ನಿನ್ನ ಚಪ್ಲಿ ಹಾಕೋ, ಅದು ಚೆನ್ನಾಗಿರೋ ಚಪ್ಲಿನೇ ಹಾಕೋ.
ಚೆನ್ನಾಗಿರೋ ಇದೆ.
ಹಾಂ, ಅದನ್ನೇ ಹಾಕೋ. ಎಲ್ಲ ರೆಡಿಯಾಗಿ ಚಿಕ್ಕಮ್ಮಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಚಿಕ್ಕಮ್ಮ ಇನ್ನೂ ಬಂದಿಲ್ಲ, ಬಂದ ಕೂಡಲೇ ಸೀದಾ ಹೊರಡೋದು. ಹಾಗೆ ನಾವು ರಿಕ್ಷಾದಲ್ಲಿ ಸೀದಾ ಮಾವನ ಮನೆಗೆ ಬಂದ್ವಿ. ಇಲ್ಲಿ ಮಾಯೆಲ್ಲ ಹೊರಟಿದ್ದಾರೆ, ನೋಡಬೇಕು. ಇಲ್ಲಿಂದ ಸೀದಾ ಇನ್ನು ಅಲ್ಲಿ ಫಂಕ್ಷನ್ ಮನೆಗೆ ಹೋಗೋದು ಮಾವನ ಕಾರಲ್ಲಿ. ಹಾಗೆ ಇವಾಗ ಮಾಯಿ ಮನೆಗೆ ಬಂದ್ವಿ. ಇವಾಗ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದು ಅಲ್ಲಿಂದ ಸೀದಾ ನಾವು ಹೊರಟ್ವಿ. ಪೂಜೆ ನಡೆಯುತ್ತಲ್ಲ ನಮ್ಮ ಕುಟುಂಬದವ್ರ ಮನೆಗೆ. ಇವಾಗ ಪೇಟೆಯಲ್ಲಿದ್ದೀವಿ. ಹಾಗೆ ಇದು ನಮ್ಮೂರಿನ ಪೇಟೆ. ಯಾವ ಊರಂತ ಇಲ್ಲಿ ಯಾರಾದರೂ ಈ ಊರಿನವರು ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ ಇದು ಯಾವ ಊರು ಅಂತ. ನಾನಾಗಿ ವೀಡಿಯೋಸಲ್ಲಿ ಹೇಳೋದು ಬೇಡ. ಇವಾಗ ಹೊರಟಿದ್ದೀವಿ. ಅಮ್ಮ ಬೆಳಗ್ಗೆಯಿಂದ ಹೇಳ್ತಾಯಿದ್ರು ಪೂಜೆ ಟೈಮಿಗೆ ಹೋಗಬೇಕು, ಊಟ ಟೈಮಿಗೆ ಹೋಗಬಾರ್ದು ಅಂತ ಹೇಳಿ. ಆದ್ರೂ ಲೇಟ್ ಆಗುತ್ತೆ, ನೋಡಬೇಕು. ಇವಾಗ ಹೋಗುವಾಗ ಪೂಜೆ ಎಲ್ಲ ಮುಗ್ದಿರ್ತದ ಅಥವಾ ಊಟ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಇಷ್ಟು ಬೇಗೆಲ್ಲ ಸ್ಟಾರ್ಟ್ ಆಗಲ್ಲ ಅಂದ್ಕೊಂಡಿದ್ದೀವಿ. ಹೋಗಿ ನೋಡೋಣ ಏನಾಗುತ್ತೆ ಅಂತ. ಹಾಗೆ ಇವತ್ತಿನ ವಿಡಿಯೋ I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಊರಿಗೆ ಬಂದಮೇಲೆ ತುಂಬ ವಿಡಿಯೋಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ನನ್ನ ಹೆಲ್ತು ಸ್ವಲ್ಪ ಅಪ್ಸೆಟ್ ಆಯಿತು. ಹಾಗಾಗಿ ನನಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಅಷ್ಟಿರಲಿಲ್ಲ ವೀಡಿಯೋಸ್ ಮಾಡೋಕ್ಕೆ. ನಾನೇ ಸ್ವಲ್ಪ ಅಂದರೆ ವೀಡಿಯೋಸನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಜಾಸ್ತಿ ಜಾಸ್ತಿ ವೀಡಿಯೋಸನ್ನು ಹಾಕಲಿಕ್ಕಾಗಿಲ್ಲ, ವ್ಲಾಗ್ ಕೂಡ ಮಾಡಲಿಕ್ಕಾಗಿಲ್ಲ. I hope ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರೋ ವೀಡಿಯೋ ಬರ್ಬೋದು. ಹಾಗೆ ಬೇರೆ ಕಾನ್ಸೆಪ್ಟ್ ಇರೋ ವೀಡಿಯೋ ಕೂಡ ಮಾಡ್ತೀನಿ. ಎಲ್ಲ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾ ಮುಖ್ಯ.
ಹಾಗೇ ಪೂಜೆ ಮನೆಗೆ ಬಂದು ಊಟ ಎಲ್ಲ ಮಾಡಿ ಈಗ ಅವರದ್ದು ಅಕ್ಕನ ಮನೆಗೆ ಬಂದಿದ್ದೀವಿ. ಅವ್ರ ಮನೆ ಕಟ್ತಾ ಇದ್ದಾರೆ, ಮನೆ ನೋಡೋಣ ಅಂತೇಳಿ. ಮಳೆ ಕೂಡ ಊಟ ಮಾಡುವಾಗಲೇ ಜೋರಾಗಿ ಬಂತು. ಹಾಗೆ ಇಲ್ಲಿಂದ ಇನ್ನೂ ಸೀದಾ ಮನೆಗೆ ಹೋಗೋದು. ಹಾಗೆ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಈ ಸಲ ನಮ್ಮದು ಜಕ್ಣಿ, ಹಾಗಾಗಿ ಅಮ್ಮ ನಾನು ಮನೆ ಕ್ಲೀನ್ ಮಾಡಿ ಬರುವ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಕೂಡ ಪಿರಿ ಪಿರಿ ಮಳೆ ಬರ್ತಾ ಇದೆ. ಹಾಗೆ ಇವಾಗ ಅಜ್ಜಿ ಮನೆ ಹತ್ರ ಬಂದ್ವಿ. ಇನ್ನು ಅಮ್ಮ ನಾನು ಸೇರಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗೆಯೇ ನೀರೆಲ್ಲ ತಂದು ಕ್ಲೀನ್ ಮಾಡಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ವಿ. ಅಷ್ಟೊತ್ತಿಗೆ ಪ್ರಾಗ್ಯ ಮನೆಯಲ್ಲಿರೋಳು ಓಡ್ ಬಂದ್ಲು ಕರೆಂಟ್ ಹೋಯ್ತಂತ ಹೇಳಿ. ಹಾಗೆ ಇವತ್ತು ಅಪ್ಪ ಬಿಟ್ಟು ಬಾ ಹೋದ್ರು ಅವಳನ್ನು. ಇವಾಗ ಕ್ಲೀನಿಂಗೆಲ್ಲ ಆಯಿತು ನಮ್ಮದು. ಯಾರಾದರೂ ಮನೇಲಿದ್ದರೆ ಅಷ್ಟು ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ, ಯಾರೂ ಇರಲ್ಲಲ್ಲ ಇಲ್ಲಿ, ನಾವು ದೀಪ ಮಾತ್ರ ಇಡೋದು. ಹಾಗಾಗಿ ಕ್ಲೀನ್ ಮಾಡೋಕ್ಕೆ ತುಂಬ ಇರುತ್ತೆ. ಹಾಗೆ ಮಳೆ ಕೂಡ ಬರ್ತಾ ಇದೆ.
ಇವಾಗ ಕ್ಲೀನಿಂಗ್ ಎಲ್ಲ ಆಯಿತು. ಸೀದಾ ಇವಾಗ ಚಿಕ್ಕಮ್ಮನ ಮನೆಗೆ ಹೊರಟ್ವಿ. ಮಳೆ ಬರ್ತಾ ಇದೆ, ಪಿರಿ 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 ಮಳೆ. ಕರೆಂಟ್ ಬೇರೆ ಇಲ್ಲ ಇವತ್ತು, ಮಂಗಳವಾರ ಎಲ್ಲ ಕರೆಂಟ್ ಹೋಗಿದೆ.
ಅಲ್ಲಿ ಒಂದು ಮಲ್ಲಿಗೆ ಗಿಡದಲ್ಲಿ ಹೂವಾಗಿದೆ, ಅಮ್ಮ ಕುಯ್ತಾ ಇದ್ದಾರೆ.
ಈಗ ಇಲ್ಲಿ ಬಿದ್ದಿದೆ ನೋಡಿ, ಎತ್ಕೊ, ಇಲ್ಲಿ ಬಿದ್ದಿದೆ ನೋಡು.
ಚಿಕ್ಕದು.
ಹ್ಞೂ ತೋರಿಸು.
ಹಾಗೆ ಅಮ್ಮನಿಗೆ ಮಾವನವರಿಗೆಲ್ಲ ಫೋನ್ ಮಾಡಬೇಕಂತೆ. ಹಾಗೆ ಸೀದಾ ಚಿಕ್ಕಮ್ಮನ ಮನೆಗೆ ಹೋದ್ವಿ, ಯಾವತ್ತು ಮಾಡು ಜಕ್ಣಿ ಅಂತ ಕೇಳಲಿಕ್ಕೆ. ಹಾಗೆ ರಿಟರ್ನ್ ನಾವು ತುಂಬ ಹೊತ್ತು ಜೋರು ಮಳೆ ಬಂತು, ಚಿಕ್ಕಮ್ಮನ ಮನೆಯಲ್ಲೇ ಮಾತಾಡ್ಕೊಂಡಿದ್ವಿ. ಅಲ್ಲಿಂದ ಸೀದಾ ಇವಾಗ ಮನೆಗೆ ಹೊರಟಿದ್ದು.
ಹೊರಗಡೆ ಒಳ್ಳೆ ಮಳೆ ಬರ್ತಾ ಉಂಟು. ಬಿಸಿ ಬಿಸಿ ಗಂಜಿ ಮತ್ತು ಇದು ಬಾಳೆಕಾಯಿದು ಗುಂಡಿಗೆ ಇದು ಪಲ್ಯ ಮಾಡಿದ್ರು ಅಮ್ಮ. ಅದೇ ಇವತ್ತು ಗಂಜಿ ಮತ್ತು ಪಲ್ಯ ಹಾಕ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಇವತ್ತು ವೆದರ್ ಫುಲ್ಲು ಚಿಲ್ಲಾಗಿದೆ ಅಂತ ಇಡೀ ದಿವಸ ಮಳೆ ಹೊಡಿತಾ ಉಂಟು. ಹೋಗಿ ಅಜ್ಜಿ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಳಗ್ಗೆನೆ ಪಲ್ಯ ಎಲ್ಲ ಮಾಡಿಟ್ಟು ಹೋಗಿದ್ವಿ. ಕ್ಲೀನ್ ಮಾಡಿ ಚಿಕ್ಕಮ್ಮನ ಮನೆಗೆ ಹೋಗಿ ಮಾತಾಡಿಕೊಂಡು ಇವಾಗ ಬಂದು ಊಟ, ಪ್ರಾಗ್ಯ ಹೊರಗಡೆ ಊಟ ಮಾಡ್ತಾ ಇದ್ದಾಳೆ. ಹಾಗೆ ನಾನು ಊಟ ಮಾಡೋಣ ಅಂತ ಬಂದೆ. ಇಲ್ಲ ಇವತ್ತು ನೋಡಿ ಹೊರಗಡೆ ಕಿಟಕಿ ಹತ್ರ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಇವತ್ತು ಬೆಳಿಗ್ಗೆಯಿಂದ ಕರೆಂಟ್ ಬೇರೆ ಇಲ್ಲ ಅಲ್ಲ, ಹಾಗಾಗಿ. ಆದರೆ ಇವತ್ತು
ಊಟ ಎಲ್ಲ ಆಗಿ ನಾನು ಪ್ರಾಗ್ಯ ಕೂತ್ಕೊಂಡಿದ್ವಿ. ಜೋರು ಮಳೆ, ಬೆಳಿಗ್ಗೆಯಿಂದ ಪಿರಿ ಪಿರಿ ಮಳೆ ಬರ್ತಾ ಇದೆ. ತುಂಬ ದಿವಸ ಸೆಕೆಯಲ್ಲಿ ಇವತ್ತು ಮಳೆ ಬಂದು ಫುಲ್ಲು ತಂಪಾಗಿದೆ ಅಲ್ಲ ಪ್ರಾಗ್ಯ. ಪ್ರಾಗ್ಯಂದು ಊಟ ಆಯಿತು, ನಂದು ಊಟ ಆಯಿತು. ಹಲಸಿನಕಾಯಿ ಸಾಂಬಾರು ಇವತ್ತು ಮಳೆಗೆ ಒಳ್ಳೆ ಹಲಸಿನಕಾಯಿ ಸಾಂಬಾರು ಹಾಕ್ಕೊಂಡು ಊಟ ಮಾಡಿ ಪ್ರಾಗ್ಯಂಗೆ ನಿದ್ದೆ ಬರ್ತಾ ಉಂಟಾ.
ಹಾಂ, ನಿದ್ದೆ ಬರ್ತಾ ಉಂಟಾ? ಮಳೆ ಬಂದು ಹೇಗೆ ಅನಿಸ್ತು? ಕೂಲ್ ಆಯ್ತಾ?
ಹ್ಮ್
ಖುಷಿ ಆಯ್ತಾ? ಇನ್ನು ಸ್ಕೂಲ್ ಶುರು ಆಗ್ತದಲ್ಲ ಪ್ರಾಗ್ಯ. ಹಲ್ಲು ಮುಟ್ಟಬಾರ್ದು, ಹಲ್ಲು ಯಾಕೆ ಮುಟ್ತಾ ಇದೆಯಾ?
ಅವೆಲ್ಲ ಇಲ್ಲ.
ಆ ಸುಳ್ಳು, ಹಲ್ಲು ಮುಟ್ಕೊಂಡ್ರೆ ಮುಂದೆ ಬರ್ತದೆ, ಆಮೇಲೆ ಮುಂದಾಗ್ತದೆ ಅಲ್ಲ. ಬಾಯಿ ಕೈ ಹಾಕೋದಕ್ಕೆ ನೈಲ್ ಪಾಲಿಶ್ ಎಲ್ಲ ಹಾಕೊಂಡು ಬಾಯಿ ಕೈ ಹಾಕ್ತಾರೆ ಯಾರಾದ್ರು.
My voice is golden.
ಹ್ಮ್ ಇನ್ನು ಕೂಡ ಮಳೆ ಬರ್ತಾ ಉಂಟು, ನಾಳೆ ಕೂಡ ಮಳೆ ಉಂಟಾ ಅಂತ ಗೊತ್ತಿಲ್ಲ. ನಂದು ಪ್ರಾಗ್ಯಂದು ಊಟ ಆಯ್ತು, ಅಮ್ಮ ಮತ್ತೆ ಅಪ್ಪಂದು ಊಟ ಆಗ್ಲಿಲ್ಲ. ಹಾಗೆ ಸುಮ್ಮನೆ ಹೊರಗಡೆ ಕೂತಿದ್ದೆ. ಎಂತ ಸಾರು ಹಾಕೊಂಡು ಊಟ ಮಾಡಿದೆ?
ಹಲಸಿನ
ಹಲಸಿನಕಾಯಿ ಸಾರು ನನ್ನ ಫೇವ್ರೇಟ್. ಖಾರ ಖಾರ ಮಳೆಗಾಲಕ್ಕೆ ಒಳ್ಳೆ ಹಲಸಿನಕಾಯಿ ಸಾರು ಹಾಕೊಂಡು ಊಟ ಮಾಡ್ತಿದ್ರೆ ಒಳ್ಳೆ ಅನ್ನ ಹೋಗ್ತದೆ. ಪ್ರಾಗ್ಯಂಗೆ ಹೋಗುದಿಲ್ಲ, ಇಷ್ಟ ಆಗುದಿಲ್ಲ ಹಲಸಿನಕಾಯಿ ಸಾರೆಲ್ಲ. ಅಲ್ಲ ಮಗ, ಇಷ್ಟ ಆಗುದಿಲ್ಲ.
ಹಲಸಿನಕಾಯಿ ನಂಗೆ ಇದು ಮೊಟ್ಟೆ ಸಾರು ಅಂದ್ರೆ ಮೊಟ್ಟೆ.
ಹ್ಮ್ ನಿನ್ನೆಯಿಂದ ಹೇಳ್ತದೆ ಮೊಟ್ಟೆ ಸಾರು ಮೊಟ್ಟೆ ಸಾರು ಮೊಟ್ಟೆ ಸಾರು ಅಂತ. ನಾವು ನಾನು ಹಲಸಿನಕಾಯಿ ಸಾರು ಹಲಸಿನಕಾಯಿ ಸಾರು ಅಂತ ಹೇಳಿ ಇವತ್ತು ಹಲಸಿನಕಾಯಿ ಸಾರೇ ಮಾಡಿದ್ದು. ನಂಗೆ ಹಲಸಿನಕಾಯಿ ಸಾರು ಅಂದ್ರೆ ತುಂಬಾ ಇಷ್ಟ.
ಅಯ್ಯೋ, ನಾಳೆ ಮೊಟ್ಟೆ ಸಾರು ಮಾಡೋದು ನಾಳಿದ್ದು.
ಹ್ಮ್ ನಾಳೆ ಮೊಟ್ಟೆ ಸಾರು ಮಾಡೋಣ.
ಹ್ಞೂ, ನಾಳೆ ನನ್ನ ಫೇವ್ರೇಟ್.
ಹಾ, ಹಾಗೆ
ಅದ್ರ ಜೊತೆ ನಿಂಗೆ ದೋಸೆ ಯಾವ್ದು ಇಷ್ಟ? ನನಗೆ ಇದು ಎರಡು ದೋಸೆ, ಒಂದು ಚಪಾತಿ,
ಯಾವುದು ಚಪಾತಿನ ದೋಸೆ ಅಂತಾರೆ ಯಾರಾದ್ರು?
ಮಸಾಲೆ ದೋಸೆ ಮತ್ತು ಇದು ಹಲಸಿನ ಹಣ್ಣು ದೋಸೆ ನಂಗೆ.
ಹ್ಮ್
ನಿಂಗೆ?
ನಂಗೂ ಅಷ್ಟೇ, ನೀರ್ ದೋಸೆ.
ನೀರು ದೋಸೆ. ನಂಗೆ ನೀರು ದೋಸೆ ಚಿಕನ್ ಸಾರು ಇದ್ರೆ, ಚಿಕನ್ ಸಾರು ಮೀನು ಸಾರು ಇದ್ರೆ ಮಾತ್ರ ನಾನು ತಿನ್ನೋದು, ಇಲ್ಲಾಂದ್ರೆ ತಿನ್ನಲ್ಲ.
ಹ್ಮ್ ಯಾವ ನಿದ್ದೆ ಬರ್ತಾ ಉಂಟು.
ಹ್ಞೂ ಈಗ ಹ್ಞೂ ಈಗ ನಾನು ನಾನು ಹೇಳ್ತೀನಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ವಿಡಿಯೋ ಎಂಡ್ ಮಾಡೋಣ. ಇವತ್ತಿನ ವಿಡಿಯೋನ ನೀನು ಹೇಳು.
ಯಾಕಂದ್ರೆ ಇವತ್ತು ನಾಳೆ ನನ್ನ ಮೊಟ್ಟೆ ಸಾರಲ್ಲ, ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಇಲ್ಲಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ take care,
Bye bye.
Bye.
Video.